ಇವರೆಲ್ಲ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಅದನ್ನು ನಾನು I can share that letter also, ನನ್ನ ಹತ್ರ ಇದೆ. ಅವರು ದುಂಡು ಮೇಜಿನ ಸಭೆ ಮಾಡಿ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ, ಯಾಕೆಂದರೆ ಭಾಳ ತಿಳುವಳಿಕೆ ಹಾಕಿ ಅವರೆಲ್ಲ ಗೈಡೆನ್ಸ್ ಕೊಟ್ಟಿರ್ತಾರೆ. ಭಾಳ ಸಂತೋಷ. ಏಕೆಂದರೆ ಈ ವರ್ಷ ಆದಷ್ಟು ಬೇಗ ನವೆಂಬರ್ ತಿಂಗಳಲ್ಲೇ ನಾನು ಪ್ರಯತ್ನ ಪಡ್ತಾ ಇದ್ದೀನಿ, KPS ಶಾಲೆಗಳನ್ನು ಇಡೀ ರಾಜ್ಯದಲ್ಲಿ ಇನ್ಮೇಲೆ ಕಾರ್ಯರೂಪಕ್ಕೆ ಬರಬೇಕು. ಎಲ್ಲ ಕ್ಯಾಬಿನೆಟ್ಟು ಆಯಿತು, ನಾವು ಘೋಷಣೆ ಮಾಡಾಯಿತು, ಎಲ್ಲ ಆಯಿತು. ಕಲ್ಯಾಣ ಕರ್ನಾಟಕ ಭಾಗ ಮತ್ತು ಈ ಕಡೆ ಭಾಗದಲ್ಲಿ ಸಾಕಷ್ಟು ಟೀಚರ್ ರಿಕ್ರೂಟ್ಮೆಂಟ್ ಅದೊಂದು ಭಾಳ ಮುಖ್ಯ. ದಯವಿಟ್ಟು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಹಿಂದಿನ ಸರ್ಕಾರ ಏನು ಮಾಡಿದ್ದಾರೆ ನಾನು ಅದ್ರ ಬಗ್ಗೆ ನಾನು ಟೀಕಾ ಟಿಪ್ಪಣಿಗಳನ್ನು ಮಾಡಲ್ಲ. ನನಗೆ ಭಾಳ ಹೆಮ್ಮೆ ಇದೆ. ಇನ್ನೊಂದು, ಈ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಒಳಗೆ ನಾವು ಬಂದ ಮೇಲೆ ಸುಮಾರು 32,000 ಟೀಚರ್ಸ್ನ, ಇನ್ಕ್ಲೂಡಿಂಗ್ ಏಡೆಡ್ ಶಾಲೆ, 32-33 ಸಾವಿರ ಟೀಚರ್ಸ್ನ ಪರ್ಮನೆಂಟ್ ರಿಕ್ರೂಟ್ಮೆಂಟ್ ಮಾಡಿರ್ತಕ್ಕಂಥ ಹೆಮ್ಮೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ 13,000 ಜನರು ಆಗಲೇ ರಿಕ್ರೂಟ್ಮೆಂಟ್ ಆಗಿದ್ದಾರೆ. PUCಗೂ ಕೂಡ 800 ಮಾಡ್ತಕ್ಕಂಥ ಪ್ರಕ್ರಿಯೆನ ಈಗಾಗಲೇ ನಮ್ಮ ಡೈರೆಕ್ಟರ್ ಕೂಡ ಇಲ್ಲಿ ನಮ್ಮ ಭರತ್ ಅವರಿದ್ದಾರೆ, ಅವ್ರಿಗೂ ಕೂಡ ನಿನ್ನೆ ಎಲ್ಲ ಕೂಡ ಫೈನಲ್ ಆಯಿತು. TET exam ಡೇಟ್ಸ್ನು ಕೂಡ ನಾವು ಘೋಷಣೆಯನ್ನು ಮಾಡಿದ್ದೀವಿ. ರಿಸಲ್ಟ್ ಕೂಡ ಬೈ ಈ ವರ್ಷ ಎಂಡ್ ಬರ್ತದೆ. ಅದಾದಮೇಲೆ CET ಆಗಿ ಅವರಿಗೆ ಆದಷ್ಟು ಬೇಗ ಏನು ಕೆಲಸವನ್ನು ಕೊಡಿಸ್ತಕ್ಕಂಥ ಯಾರ್ಯಾರಿಗೆ ಅರ್ಹತೆ ಇದೆ ಅದನ್ನು ಕಾರ್ಯರೂಪಕ್ಕೆ ಕಾನೂನುಬದ್ಧವಾಗಿ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತೀವಿ. ಯಾಕಂದ್ರೆ ಅದು ಭಾಳ ಭಾಳ ಮುಖ್ಯ. ಶಿಕ್ಷಕರೇ ಇಲ್ಲ ಅಂತ ಹೇಳಿದ್ರೆ ಕಷ್ಟ ಆಗುತ್ತೆ. ಅದನ್ನು ನಾವು ಮೇನ್ ಆಗಿ ಟಾರ್ಗೆಟ್ ಇಟ್ಕೊಂಡು ನಾವು ಬಂದಮೇಲೆ 13,000 ಪ್ಲಸ್ ಇವಾಗ ಕಲ್ಯಾಣ ಕರ್ನಾಟಕ ಮತ್ತು ನಮ್ಮ ಉಳಿದ ಭಾಗ ಕರ್ನಾಟಕ ಮತ್ತು PUC ಎಲ್ಲ ಸೇರಿದರೆ ನನ್ನ ಪ್ರಕಾರ ಆಲ್ಮೋಸ್ಟ್ ಅಬೌಟ್ ಮತ್ತು ಅನುದಾನಿತನು ಸೇರಿದರೆ ಸುಮಾರು 19,000, 18,500 ಟೀಚರ್ಸ್ನ ಇಲ್ಲ 19,000 ಟೀಚರ್ಸ್ನ ನಾವು ತಗೊಂಡಾಗುತ್ತೆ 2020ರವರೆಗೂ. ಅದು ಕೂಡ ನೋಟಿಫಿಕೇಶನ್ ಆದಷ್ಟು ಬೇಗ ಹೊರಡಿಸ್ತಾ ಇದ್ವಿ. ನೆಕ್ಸ್ಟ್ ವೀಕ್ ಹೊರಡಿಸ್ತೀರಲ್ಲಮ್ಮ?
ಸರ್, ಈಗ 13,000ಕ್ಕೆ 7,000 ಆ್ಯಡ್ ಮಾಡ್ತಾ ಇರೋದಲ್ಲ ಸರ್, ಈಗ 13,000 ಆಗಿದೆ.
13,000 ಆಗೋಯ್ತು ನಾವು ಬಂದು 11 ತಿಂಗಳಿಗೆ, ಪ್ಲಸ್ ಇನ್ನೂ 12,000 ಇವಾಗ ಅದನ್ನ ಪ್ರೋಸೆಸ್ನ ಸ್ಟಾರ್ಟ್ ಮಾಡಿದ್ವಿ. ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಇಂಟರ್ನಲ್ ರಿಸರ್ವೇಶನ್ಗೆ ಕಾಯ್ತಾ ಇದ್ವಿ.
ಎರಡು ಸೇರಿ 33, ಅವೆರಡು ಸೇರಿ 33,000.
ಅವೆರಡು ಸೇರಿ 33 ಪ್ಲಸ್ ಅನುದಾನಿತ ಬೇರೆ. ಅನುದಾನಿತ ಸುಮಾರು 5,708 ಬರುತ್ತೆ 2020ರವರೆಗೂ. ಅದು ಕೂಡ ಎಲ್ಲ ನೆನೆಗುದ್ದಿಗೆ ಬಿದ್ದಿತ್ತು. 2016ರಿಂದ 2020 ಪ್ಲಸ್ ಬ್ಯಾಕ್ಲಾಗ್ ಒಂದಿದೆ 1077.
ಇದರಲ್ಲಿ ಪ್ರಾಥಮಿಕ ಮತ್ತು ಪ್ರೌಢ ಎಷ್ಟು? ಪ್ರಾಥಮಿಕ ಮತ್ತು ಪ್ರೌಢಕ್ಕೆ ಎಷ್ಟು?
ಅದು ಡಿವಿಷನ್ ಈಗ ನಾವು ಅದನ್ನೆಲ್ಲ ಡೀಟೇಲ್ಸ್ ಕೊಡ್ತೀವಿ ಅದನ್ನ.
ಟೋಟಲ್ ಎಷ್ಟು ಶಿಕ್ಷಕರು ಪ್ರಾಥಮಿಕ ಮತ್ತು ಪ್ರೌಢಕ್ಕೆ ಕೊರತೆ ಇದೆ?
ಇದು ಎಲ್ಲದೂ ಕೂಡ ಕೊರತೆ ಇರೋದು ನಿಮಗೆ 51,000. ಅದು ಸುಮಾರಷ್ಟು ಈಗ ನೀಗಿಸ್ತಕ್ಕಂಥ ವ್ಯವಸ್ಥೆ. ಆಮೇಲೆ ನಾವು 51,000 ಫಾರ್ the first time ಗೆಸ್ಟ್ ಟೀಚರ್ಸ್ನ ಫಸ್ಟೇ ತಗೊಂಡಿದ್ದು ನಮಗೆ ಗೊತ್ತಿದೆ. ಯಾವಾಗಲೂ ಏನು ಮಾಡೋರು, ಈ ನವೆಂಬರ್ ತಿಂಗಳಲ್ಲೂ ತಗೊಳ್ಳೋರು. ಅಂದ್ರೆ ಕಂತು ಕಂತಲ್ಲಿ 5,000, 10,000, 15,000 ಕೊಡೋದು. ಈ ಸತಿ ಹಂಗೆ ಮಾಡಲಿಲ್ಲ. ಮಕ್ಕಳಿಗೆ ಗುಣಾತ್ಮಕ ಕೊಡಬೇಕು. ಯಾಕೆಂದ್ರೆ ಪರ್ಮನೆಂಟ್ ಟೀಚರ್ಸ್ ತಗೋಬೇಕಂದ್ರೆ ಅದಕ್ಕೆಲ್ಲ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆ. ಬಟ್ ಅಟ್ಲೀಸ್ಟ್ ನಮಗೆ ಒಂದು ಕೈಯಲ್ಲಿದೆ ಗೆಸ್ಟ್ ಟೀಚರ್ಸ್ನ. Though we were giving less, ಈಗ 10,000ದಿಂದ 12,000 ಮಾಡಿದ್ವಿ. PUC ಅವರಿಗೆ 12,000ದಿಂದ 14,000 ಮಾಡಿದ್ವಿ, ಕರೆಕ್ಟಾ? PUC ಅವರಿಗೆ ಇಲ್ಲ, ಅವರಿಗೂ ಅಷ್ಟೇನಾ?
ಎಸ್.
14,000. ಸೊ ಅದನ್ನು ಕೂಡ 2-2 ಸಾವಿರ ಜಾಸ್ತಿ ಮಾಡಿದ್ವಿ. ಬಜೆಟ್ ಘೋಷಣೆ ಮಾಡಿರ್ತಕ್ಕಂಥ ತಮಗೆ ಗೊತ್ತಿದೆ. ಬಟ್ ಅದು ಬಹಳ ಕಮ್ಮಿನೇ, ನಾನು ಇಲ್ಲ ಅಂತ ಹೇಳಲ್ಲ. ಬಟ್ ಅಟ್ಲೀಸ್ಟ್ ಗೆಸ್ಟ್ ಟೀಚರ್ಸ್ನ ಕೊಟ್ಟು ಮಕ್ಕಳಿಗೆ ಶಿಕ್ಷಣಕ್ಕೆ ತೊಂದರೆ ಆಗಿಲ್ಲ. ಆದ್ರೆ ಇದು ಆನ್ ಗೋಯಿಂಗ್ ಪ್ರೋಸೆಸ್. ಯಾಕಂದ್ರೆ ಒಂದ್ ಕಡೆಗೆ ರಿಟೈರ್ಡು ಆಗ್ತಾ ಇರ್ತಾರೆ. ನಾವು ಇನ್ನು ಮೇಲೆ ಅದನ್ನ ತಂದು ತಂದು ಇನ್ನೊಂದು 2-3 ವರ್ಷಕ್ಕೆ ಇಲ್ಲ 3-4 ವರ್ಷಕ್ಕೆ I think we should make it zero. ಅವಾಗ ಒಳ್ಳೇದಾಗ್ತದೆ. ಬಟ್ KPSCಗಂತೂ ಅದ್ಭುತವಾಗಿರ್ತಕ್ಕಂಥ ಒಂದು ಅಟ್ರಾಕ್ಷನು ಮತ್ತೆ ಅದಕ್ಕೆ ಸೇರ್ತಕ್ಕಂಥ, ಯಾಕಂದ್ರೆ ತುಂಬಾ ಒಳ್ಳೆ ಗವರ್ನಿಂಗ್ ಕೌನ್ಸಿಲ್ ಎಲ್ಲ ಮಾಡಿಬಿಟ್ಟು ಬಹಳ ಒಳ್ಳೆ ರೀತಿಯಲ್ಲಿ ಅದನ್ನ ಚಂದವಾಗಿ ನಡೆಸ್ಬೇಕಂತ. ಯಾಕಂದ್ರೆ 14 ವರ್ಷ ಮಕ್ಕಳನ್ನ ಒಂದು ಅಡ್ರೆಸ್ಸಿಗೆ ಕಳಿಸ್ಬಿಟ್ರೆ ತಂದೆ ತಾಯಿಯವ್ರಿಗೆ ಆ ಟೆನ್ಷನೇ ಇರೋದಿಲ್ಲ. ಫ್ರೀ ಎಜುಕೇಶನ್ನ ಕೊಡ್ತಕ್ಕಂಥದ್ದು, ಒಳ್ಳೆ ವ್ಯವಸ್ಥೆಯ ಊಟದ ವ್ಯವಸ್ಥೆ, ಮತ್ತೆ ಬುಕ್ಕು, ಈ ಸತಿ ನೋಟ್ ಬುಕ್ ಮೊನ್ನೆ ಮುಖ್ಯಮಂತ್ರಿಗಳು ಟೀಚರ್ಸ್ ಡೇ ಹೇಳ್ಬಿಟ್ರು, ಈ ಸತಿ ನೋಟ್ ಬುಕ್ ಕೂಡ ಕೊಡ್ತಾ ಇದೀವಿ ಅಂತ. I think it's a very good to attract and at the same time ಕಲಿಕೆಗೆ ಒತ್ತನ್ನು ಕೊಡ್ತಕ್ಕಂಥದ್ದು ಕೂಡ ನಾವು ಚೆನ್ನಾಗಿ ನಾವು ಮಾಡ್ತೇವೆ. ಆಮೇಲೆ ಈ ವರ್ಷನೂ ಅಷ್ಟೇ ಕಲಿಕೆಗೆ ಒತ್ತು ಕೊಟ್ವಿ, ಮುಂದಿನ ವರ್ಷನೂ ಕೂಡ ಕಲಿಕೆಗೆ. ಇವತ್ತು ಕ್ಯಾಬಿನೆಟ್ಗೂ ಕೂಡ ಕೆಲವು ನಮ್ಮ ಸಬ್ಜೆಕ್ಟ್ಸ್ ಬರ್ತಾ ಇದೆ, ಅದನ್ನ ಆಮೇಲೆ ಅದು ಇನ್ಫ್ರಾಸ್ಟ್ರಕ್ಚರ್ ಕನೆಕ್ಟೆಡ್.
ಸರ್, ಇದು 12,000 ಪ್ರಕ್ರಿಯೆ ಯಾವಾಗ ಪ್ರಾರಂಭ ಆಗುತ್ತೆ?
ಅಲ್ಲಿಗೆ start TET is on,
TET announce ಆಗುತ್ತಾ?
ಇದು TET 7th December exam.
ಡಿಸೆಂಬರ್ಗೆ ಎಂಡ್ ಆಗುತ್ತೆ TET.
ಈಗಾಗಲೇ ಇದನ್ನ ಸ್ಟಾರ್ಟ್ ಆಯ್ತು ಅನ್ಸುತ್ತೆ, ಏನು
ಶುರುವಾಗಿದೆ
ಶುರುವಾಗಿದೆ ಅಡ್ಮಿಷನ್ ಏನು ತಗೊಳಕ್ಕೆ ಅದು ಶುರು ಆಗಿದೆ.
ಅಪ್ಲಿಕೇಶನ್ಸ್.
ನಾನು ಅದಕ್ಕೆ ಕಾಯ್ತಾ ಇದ್ದೆ ಜಸ್ಟಿಸ್ ನಾಗಮೋಹನ್. ಬೇರೆದೆಲ್ಲ ಬ್ಯಾಕ್ ಎಂಡ್ ನಾವು ರೆಡಿ ಮಾಡ್ಕೊಂಡಿದ್ವಿ, ನಾವು ಎಲ್ಲ ರೆಡಿ ಮಾಡ್ಕೊಂಡು ಯಾವಾಗ ಇದು ಬಂತು. ಆಮೇಲೆ ನಮ್ಮದೇ ಹೈಯೆಸ್ಟ್ ರಿಕ್ರೂಟ್ಮೆಂಟ್ ಆಗೋದು ನೆಕ್ಸ್ಟ್ ಬಂದ್ರೆ I think police department ಅನ್ಸುತ್ತೆ ನನಗೆ ಗೊತ್ತಿರೋ ಪ್ರಕಾರ. ಅದಕ್ಕೆ ನಾವು ಮುಂಚೆನೇ ರೆಡಿ ಆಗಿದ್ವಿ, ಯಾವುದೇ ಥರದ ತೊಂದರೆ ಆಗದೆ ಇರತಕ್ಕಂಥ ರೀತಿಯಲ್ಲಿ. ಯಾಕಂದ್ರೆ ಏನಾಗ್ತದೆ, ಕೋರ್ಟು ಕಚೇರಿ, ಲಾ ಡಿಪಾರ್ಟ್ಮೆಂಟ್ ತಗೊಳ್ಬೇಕು, ಸುಪ್ರೀಂ ಕೋರ್ಟಲ್ಲಿ ಕೆಲವು ಕೇಸ್ ಇತ್ತು, ಅದನ್ನು ಮತ್ತೆ KAT ಹಾಕಿದ್ದಾರೆ. ಅದೆಲ್ಲದೂ ತಗೊಂಡು ಕಾನೂನಾತ್ಮಕವಾಗಿ ಯಾವ್ದಾದ್ರು ಎಲ್ಲ ಎಲ್ಲ ಅವ್ರು ಇನ್ನೇನು ಗೈಡೆನ್ಸ್ ಬರುತ್ತೆ ಅದ್ರ ಮೇಲೆ ಮಾಡೋದಷ್ಟೇ.
ರಿಸರ್ವೇಷನ್ ಕಂಪ್ಲೀಟ್ ಕ್ಲಿಯರ್ ಆಗಿದೆ.
ಈ ಬಟ್ TETಗೆ ಅದಕ್ಕೇನು ಸಂಬಂಧ ಇಲ್ಲ, TET is compulsory, ತಗೊಂಡು ಮಾಡಿಬಿಡ್ತಾರೆ. ಆದಷ್ಟು ಬೇಗ ನಾನು ಅಷ್ಟೇ ರಿಕ್ರೂಟ್ಮೆಂಟ್
ಈಗ TET ಬರೋರು ಎಲಿಜಿಬಲ್ ಆಗ್ತಾರೆ ಸರ್.
TETಯಲ್ಲಿ ಎಲಿಜಿಬಿಲಿಟಿ ಬೇಕೇ ಬೇಕು.
ಅಲ್ಲ, ಈಗ ಬರೆದವರು ಕೂಡ ಅವಕಾಶ ಸಿಗುತ್ತೆ ನೀವು ರಿಕ್ರೂಟ್ಮೆಂಟ್.
ಅದರ್ಸ್ ಯಾ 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 ಎಲ್ಲರಿಗೂ ಇರ್ತದೆ. TET is compulsory. ಅದಾದ್ಮೇಲೆ CET ಮೇಲೆ ಮುಗಿಸ್ಬಿಡ್ತಾರೆ ಬೇಗ. ಆಮೇಲೆ ನಾನು ಹೇಳ್ಬಿಟ್ಟಿದ್ದೀನಿ, ನೆಕ್ಸ್ಟ್ ಅಕಾಡೆಮಿಕ್ ಇಯರಿಗೆ ಇವರೆಲ್ಲರೂ ಕೂಡ ಇನ್ಕ್ಲೂಡಿಂಗ್ ಏಡೆಡ್ ಶಾಲೆಯವ್ರಿಗೆ ಅವ್ರಿಗೂ ಕೂಡ ಕಂಡೀಷನ್ ಆಗ್ತಾ ಇದೀವಿ. ಯಾಕಂದ್ರೆ ಏಡೆಡ್ ಅಲ್ಲಿ ಏನು ಮಾಡ್ಬಿಡ್ತಾರೆ, ಸ್ಲೋ ಮಾಡ್ತಾರೆ ಪ್ರೋಸೆಸ್. ಅದಕ್ಕೆ ನಾನು ಹೇಳಿದ್ದೀನಿ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡಿ, ಯಾಕಂದ್ರೆ ನಾವು ಸಂಬಳ ಕೊಡೋದ್ರಿಂದ they can take time however they want.
ಅಲ್ಲಿ ಎಷ್ಟು ಟೀಚರ್ಸ್ ಸರ್?
ನಾನು ಕೂಡ ಅಲ್ಲಿ ಸುಮಾರು 6,000 ಅಂತ ಹೇಳಿ ಇಟ್ಕೊಳ್ಳಿ ಅಪ್ರಾಕ್ಸಿಮೇಟ್ಲಿ, ಪ್ಲಸ್ 1,077 ಹಳೇದು ಬೇರೆ ಹಂಗೆ ಇಟ್ಕೊಂಡು ಕೂತ್ಕೊಂಡಿದ್ದಾರೆ 2015. ಅದನ್ನ ನನಗೆ ಮೇಲ್ಮನೆಯಲ್ಲಿ ಪ್ರಶ್ನೆ ಮಾಡಿಬಿಟ್ರು.
20ರವರೆಗೂ ಕೊಟ್ಟಿದ್ದಾರೆ, 20ರವರೆಗೂ ಕೊಟ್ಟಿದ್ರಲ್ಲ, 20ರವರೆಗೂ ತುಂಬ್ಕೊಳಕ್ ಅವಕಾಶ ಕೊಟ್ಟಿದ್ದಾರೆ.
ಅದೇ 20ರವರೆಗೂ ತುಂಬ್ಕೊಳ್ಳೋಕ್ಕೆ 2015 ಪೂರಕವಾಗೂ ಕೂಡ ಅವ್ರಿಗೂ ಡೆಡ್ ಲೈನ್ ಕೊಡ್ತಾ ಇದೀವಿ. ನೀವೇನಾದ್ರೂ, ಯಾಕಂದ್ರೆ ಏನಾದ್ರು ವ್ಯವಸ್ಥೆಯಲ್ಲಿ ಮಾಡ್ಕೊಳ್ತಾರ ಗೊತ್ತಾಗಲ್ಲ. But if they don't complete, will have to withdraw, because ಕಷ್ಟ ಆಗುತ್ತೆ.
ಎಷ್ಟಿದ್ದಾರೆ ಸರ್ ಅಲ್ಲಿ? ಆ ಒಂದು ಇದರಲ್ಲಿ ಉಳಿದವರು ಎಷ್ಟು ಸಂಖ್ಯೆ?
1077 ಉಳಿದಿದ್ದಾರೆ, ಕರೆಕ್ಟಾ? 1077.
15ಇಂದ 20.
15 ಬ್ಯಾಕ್ವರ್ಡ್ ಅಲ್ಲಿ 1077 ನನಗೆ ನೆನಪಿದೆ, ಯಾಕಂದ್ರೆ ಅದು ಕ್ವೆಶನ್ನು ವಿಧಾನಸಭೆಯಲ್ಲಿ ಮೇಲ್ಮನೆಯಲ್ಲಿ ಕೇಳಿದ್ರು.
ರೀಚ್ ಆಗಿದೆ.
ಒಂದು ಭಾಗ 15ರಿಂದ 16, 15ರಿಂದ 20ರವರೆಗೂ ಸುಮಾರು 5600, 700, under 6,000, more than 5,500. But ಇದೇನು ಗೊತ್ತಾ, ಹಿಂದೆ ಯಾರು ಕೂಡ ಇದ್ರ ಬಗ್ಗೆ ಗಮನ ತಗೊಂಡಿರ್ಲಿಲ್ಲ, ಯಾವುದೇ ಸರ್ಕಾರದವರಾಗಲಿ ಯಾರು ಮಾಡಿರ್ಲಿಲ್ಲ. ಇವಾಗ ನೋಡಿ, KPS ಕೂಡ you should be very very happy. 18ರಿಂದ ಇವತ್ತುವರೆಗೂ ಬರೀ 307 ಇದ್ದಿದ್ದು, ಅದರೊಳಗೆ ಒಂದು 15-20 ವರ್ಷ ಇದಾವೆ. ಅದನ್ನು ಕೂಡ ಮೇಲ್ದರ್ಜೆಗೆ ತರೋದಕ್ಕೆ ನಾನಾಗಲೇ ಇಲಾಖೆಯವ್ರಿಗೆ ಮಾತಾಡಿದ್ದೀನಿ. ಯಾಕೆಂದ್ರೆ KPS ಮಾಡಲ್ ಹಾಳಾಗೋದೇನು ಅಂದ್ರೆ ಅಲ್ಲಿರ್ತಕ್ಕಂಥ ವ್ಯವಸ್ಥೆಯಿಂದ. ಆ ವ್ಯವಸ್ಥೆಗೆ ಒಂದು ಸಿಸ್ಟಮ್ ಕೊಡ್ಬೇಕು, ಈ ತರ ನೀವು ರನ್ ಮಾಡ್ಬೇಕಂತ. ಅದು ನಾಳೆ ಬ್ಯಾಡ್ ಎಕ್ಸಾಂಪಲ್ ಆಗ್ಬಾರ್ದು. ಎಲ್ಲರೂ ಕೂಡ KPS ಅಂದಾಗ ಈಗ ಎಲ್ಲದಕ್ಕೂ ಕೂಡ ಒಂದು ಸಿಸ್ಟಮ್ ಮಾಡಿದೀವಿ. ಬರೀ ಒಂದೇ ವರ್ಷದೊಳಗೆ ಒಂದೇ ಘೋಷಣೆಯಲ್ಲಿ 500ರಲ್ಲಿ ಘೋಷಣೆ ಆಗಿದ್ರು ಕೂಡ ಬಜೆಟ್ ಅಲ್ಲಿ we have bought 800. ಈ ಮೈನಿಂಗ್ ಏರಿಯಾಗೆ ಅವ್ರದ್ದೊಂದು 100 ಮೈನಿಂಗ್ ಏರಿಯಾದ ದುಡ್ಡಿದೆ, ಪ್ಲಸ್ ಕಲ್ಯಾಣ ಕರ್ನಾಟಕ ಭಾಗದ್ದು 200, ಪ್ಲಸ್ ನಮ್ಮದು 500 ಬಜೆಟಲ್ಲಿ ಅನೌನ್ಸ್, ಟೋಟ್ಲಿ 800. I think future is ಅದು. ಆಮೇಲೆ ವ್ಯವಸ್ಥೆ ತುಂಬ ಚೆನ್ನಾಗಿದೆ. LKGಯಿಂದ 12ನೇ ಕ್ಲಾಸ್ವರೆಗೂ ಒಂದೇ ಕಡೆಗೆ ಮಕ್ಕಳು ಓದಬೇಕಾದ್ರೆ ಗ್ರಾಮೀಣ ಭಾಗದಲ್ಲಿ ಕನ್ನಡ ಭಾಷೆ ಮಾಧ್ಯಮ ಬೇರೆದು ಕೂಡ ಅವ್ರು ಯಾವ್ದು ಬೇಕಾದ್ ತಗೊಳ್ಬೋದು. 5ನೇ ಕ್ಲಾಸ್ ಆದ ತಕ್ಷಣ ಅವ್ರು ಚೂಸ್ ಮಾಡ್ಬೋದು, ಟೀಚರ್ಸು, ಪೇರೆಂಟ್ಸು, ಮಕ್ಕಳು ಸೇರಿ ನಾನು ಈ ಮೀಡಿಯಮಿಗೆ ಹೋಗ್ಬೇಕಾ, ಈ ಮೀಡಿಯಮಿಗೆ ಹೋಗ್ಬೇಕಾ, ಅವರೇ ಚೂಸ್ ಮಾಡ್ಬೋದು. ಬೈಲಿಂಗ್ವಲ್ ಇರುತ್ತೆ, ಅವ್ರು ಯಾವ್ದು ಬೇಕಾದ್ರೆ ಚೂಸ್ ಮಾಡ್ಬೋದು. ಸೊ ಅನುಕೂಲನ ನಾವು ಕೊಡಲಿಲ್ಲ ಅಂದರೆ, ಯಾಕೆ ಮಕ್ಕಳು ಸರ್ಕಾರಿ ಶಾಲೆಗೆ ಬರಲ್ಲ ಅಂದ್ರೆ ಫೆಸಿಲಿಟಿ ಇರಲಿಲ್ಲ. LKG UKG ಇರಲಿಲ್ಲ. ಈಗ LKG UKG ಎಲ್ಲ ಕಡೆನೂ ಫುಲ್ಲು, 5,000ನೂ ಕೂಡ ಇದರೊಳಗೆಲ್ಲ ಅಬ್ಸರ್ವ್ ಮಾಡ್ತಾ ಇದ್ವಿ ನಾವು. ಬೈಲಿಂಗ್ವಲ್ ಇರಲಿಲ್ಲ, ಮಕ್ಕಳು ಬರ್ತಾ ಇರಲಿಲ್ಲ. ಆ ಫೆಸಿಲಿಟಿ ಬೈಲಿಂಗು ಕೊಟ್ಟ ತಕ್ಷಣ ನಾವು ಕನ್ನಡನ ಭಾಳ ಎತ್ತಿ ಹಿಡಿಬೇಕಾಗತ್ತೆ. ಫಸ್ಟ್ ಲ್ಯಾಂಗ್ವೇಜಲ್ಲಿ ನಾನು ನಮ್ಮ
ಈ LKGಗೆ ಅಡ್ಮಿಷನ್ ಹೇಗಿದೆ, ಏನು ಸ್ಟೇಟಸ್ ಇದೆ ಸರ್?
ಇಲ್ಲ ತಗೊಳ್ತಾ ಇದ್ದಾರೆ, ಅಲ್ಲೇ SDMC ಅವ್ರಿಗೆ ಬಿಟ್ಟು ಬಿಡ್ತಾ ಇದ್ವಿ. ಅದೇ ಮಾನದಂಡ ಮಕ್ಕಳಿಗೆ ಹೆಂಗೆ ಇಡ್ತೀರಾ ನೀವು ಹೇಳಿ? ಅವ್ರಿಗೇನು ಎಕ್ಸಾಮ್ ಮಾಡೋಕ್ಕಾಗುತ್ತೆ?
ಅಲ್ಲ.